ಎಲ್ಲಿ ಮಚ್ಚು ತೋರಿಸಿ, ನಿಮ್ದು ಹೆಂಗಿದೆ? ಒಳ್ಳೆ ಲಾಂಗ್ ಇದ್ದಂಗೆ ಇದೆಯಲ್ಲ ಮಚ್ಚು.
ಹಂಗೆ ಮತ್ತೆ ಏರಿಯೋದು.
ಹಾಂ, ಅದನ್ನೇ ಕಟ್ ಮಾಡಿ ಅದರಲ್ಲೇ ಕಟ್ಟಬೇಕು ಹೊರೆ.
ಅದರಲ್ಲಿ
ಒಂದು ಟನ್ಗೆ ಎರಡು ಸಾವಿರ ಎರಡೂವರೆ ಸಾವಿರದ ಬೇರೆ.
ಎರಡು ಒಂಬೈನೂರು ಒಂದು ಟನ್ಗೆ.
ಎಷ್ಟು ಟನ್ ಬರ್ತದೆ ಇದು?
ಅಂದರೆ ಒಂದು ಪ ಒಂದು ಇದು ನಮಗೆ ಅಂದರೆ ನೂರು ಟನ್ ಗಂಟ ಬ ಒಂದು ಲೆಕ್ಕ.
ಈ ಕಬ್ಬು ತಿಂದರೆ ನೆಗಡಿ ಬರಲ್ಲಂತೆ.
ಹಾಂ, ಇದು ಇದು ಚೆನ್ನಾಗಿರುತ್ತೆ ಕಬ್ಬು. ಇದು
ಹಾಂ ಹಾಂ. ಇವಾಗ ಎಷ್ಟು ಕೊಟ್ರಿ ಇದು ಕಬ್ಬು?
ಕಬ್ಬು ಕಟ್ ಮಾಡ್ತಾರೆ.
ಹಾಂ
ಅದೇ ಅವರು ಇದು ಮಾಡಿ ಅಲ್ಲಿ ತೂಕ ಮಾಡ್ತಾರೆ.
ಹಾಂ.
ಆ ತೂಕ ಮಾಡಿ ಬಂದಮೇಲೆ ನಮ್ಗೆ ಇಷ್ಟ ಆಯಿತು ಅಂತ ಲೆಕ್ಕ.
ಸೊ ಅಲ್ಲೇ ಅಲ್ಲೇ ತೂಕ ಮಾಡ್ತಾರ ಕಬ್ಬಿನ ಫ್ಯಾಕ್ಟ್ರಿಯಲ್ಲಿ?
ಹ್ಞೂ, ಕಬ್ಬಿನ ಫ್ಯಾಕ್ಟ್ರಿಯಲ್ಲಿ ಅಲ್ಲಿ ತೂಕ.
ಸೊ ಅವರು ಆರ್ಡ್ರ್ ಕೊಟ್ಟಿದ್ದು ಮಾಡೋದಾ?
ಹ್ಞೂ ಹ್ಞೂ
ಆರ್ಡ್ರ್ ತೊಗೊಬೇಕು ನೀವು ಕಬ್ಬು ಮಾರ್ಬೇಕಂದ್ರೆ ಅವ್ರಿಗೆ.
ಹ್ಞೂ, ನಾವು ಆರ್ಡರ್ ಮಾಡ್ಕೋಬೇಕು.
ಹಾಂ, ಯಾವ ರೀತಿ ಆರ್ಡ್ರ್ ತಗೊಂತೀರಾ?
ಹ್ಞೂ,
ಹಾಗೆ ಮಾತಾಡೋಣ.
ಯಾಕೆ ಅಂತಂದ್ರೆ ನಾವು ಅಲ್ಲಿ ಆರ್ಡ್ರ್ ಮಾಡ್ಕೊಂಡ್ರೆ ನಮ್ಗೆ ಅಲ್ಲಿ ಇದು ಕೊಡೋದು.
ಹಾಂ ಹಾಂ
ಅವರು ಪಾಪ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಅಲ್ಲಿ ಇದು ಮಾಡೋಕೆ.
ಹಾಂ. ಯಾರು ಯಾರಿಗೂ ಕೊಡಬಾರ್ದು ಅಂತ, ಹೊರಗಡೆ ಕೊಡಬಾರ್ದು ಅಂತ ಅಗ್ರಿಮೆಂಟ್ ಆಗಿರ್ತದೆ.
ಹಾಂ, ಹೊರಗಡೆ ಕೊಡಬಾರ್ದು ಅಂತ.
ಸೊ ಅವ್ರ ಹತ್ರ ಆರ್ಡ್ರ್ ತಗೊಂಡು ಮತ್ತೆ ಕಟಿಂಗ್ ಮಾಡಿಸೋದಾ?
ಹಾಂ ಹಾಂ, ಕಟಿಂಗ್ ಮಾಡಿಸೋದು.
ಹಾಂ. ಎಷ್ಟು ಎಷ್ಟಿದೆ ಇದು ರೇಟ್ ಇದು?
ಇದು ಅಂದರೆ ನಮಗೆ ಎರಡು ಒಂಬೈನೂರು ಹಾಕ್ತಾರೆ.
ಎರಡು ಒಂಬೈನೂರು ಅಂದರೆ ಹೆಂಗಿದು ರೇಟು?
ಹಾಂ,
ಹೆಂಗೆ ರೇಟ್ ಮಾಡೋದು ಇದು ಕಬ್ಬಿಂದು?
ಇದು ಕಬ್ಬಿನ ರೇಟು ಅಂದರೆ ನಮಗೆ ಎರಡು ಎರಡು ಉಳಿದ್ರು ಸಾಕು ನಮಗೆ.
ಹಾಂ, ಎರಡು ಅಂದರೆ
ಎರಡು ಸಾವಿರ ಉಳಿದ್ರು ಸಾಕು.
ಅಲ್ಲಲ್ಲ, ರೇಟ್ ಹೆಂಗೆ ಟನ್ ಲೆಕ್ಕನಾ ಹೆಂಗಿದು?
ಹ್ಞೂ, ಟನ್ ಲೆಕ್ಕ ಟನ್ ಲೆಕ್ಕ.
ಒಂದು ಟನ್ಗೆ ಎಷ್ಟು ಬೀಳ್ತದೆ ಇದು ರೇಟು?
ಒಂದು ಒಂದು ಟನ್ ಎರಡು ಸಾವಿರದ ಒಂಬೈನೂರು ಹಾಕ್ತಾರೆ.
ಒಂದು ಟನ್ಗೆ ಒಂದು ಟನ್ಗೆ ಎರಡು ಸಾವಿರದ ಒಂಬೈನೂರ?
ಒಂಬೈನೂರು. ಅದರಲ್ಲಿ ಗಾಡಿ ಕೂಲಿ ಕಳಿಬೇಕು, ಲೇಬರ್ ಚಾರ್ಜ್ ಕಳಿಬೇಕು.
ಅಲ್ಲ, ಒಂದು ಟನ್ಗೆ ಎರಡು ಸಾವಿರ ಎರಡೂವರೆ ಸಾವಿರದ ಬೇರೆ.
ಅದರಲ್ಲಿ ಎರಡು ಒಂಬೈನೂರು ಒಂದು ಟನ್ಗೆ.
ಎಷ್ಟು ಟನ್ ಬರ್ತದೆ ಇದು?
ಅಂದರೆ ಒಂದು ಪ ಒಂದು ಇದು ನಮಗೆ ಅಂದರೆ ನೂರು ಟನ್ ಗಂಟ ಬ ಒಂದು ಲೆಕ್ಕ.
ಹಾಂ, ನೂರು ಟನ್ ಬರ್ತದೆ.
ನೂರು ಟನ್ನು ಅಂದರೆ ಜಾಸ್ತಿನೂ ಕೆಡಿತಾರೆ, ಇದಕ್ಕಿಂತೂ ಜಾಸ್ತಿನೂ ಕೆಡಿತಾರೆ.
ಹಾಂ ಹಾಂ,
ಅಂದರೆ ನಮ್ಮ ನಮ್ಮ ಲೆಕ್ಕಾಚಾರದಲ್ಲಿ ನೂರು ಟನ್ನು ನೂರು ಟನ್ನು.
ನೂರು ಟನ್ ಬರ್ತದೆ ಇದು ಕಟ್ ಮಾಡಿದ್ರೆ.
ಹ್ಞೂ,
ಇವಾಗ ಒಂದು ಒಂದು ಗಾಡಿ ಎಷ್ಟು ಬರ್ತದೆ? ಒಂದು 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 ಬಂಡಿ,
ಒಂದು ಟನ್ ಒಂದು ಟನ್ ಹಾಕೊಂಡು ಹೋಗ್ತಾರೆ ಒಂದು ಗಾಡಿಗೆ.
ಒಂದು ಗಾಡಿ, ಒಂದು ಒಂದು ಬಂಡಿ ಟ್ಯಾಕ್ಟ್ರಿಗೆ.
ಒಂದು ಗಾಡಿ ಅಂದರೆ ಅಲ್ಲಿ ಟ್ಯಾ ಅಲ್ಲಿ ಟ್ಯಾಕ್ಟ್ರಿಗೆ ಟ್ಯಾಕ್ಟ್ರಿಗೆ ಐದು ಟನ್ನು ಆರು ಟನ್ನು ಈ ಥರ ಲೋಡ್ ತಾ ಲೋಡ್ ಹಾಕೊಂಡು ಹೋಗ್ತಾರೆ.
ಹಾಂ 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 ಹಾಂ.
ಹೋ, ಎಲ್ಲ ಕಬ್ಬೆಲ್ಲ ಕಟ್ ಮಾಡಿ ಇಟ್ಬಿಟ್ಟಿದ್ದಾರೆ ಇದು.
ಹ್ಞೂ, ಇವೆಲ್ಲ ಇಟ್ಟವ್ರೆ ಕಟ್ ಕಟ್ ಮಾಡಿ ಕಟ್ ಮಾಡಿ.
ಹಾಂ, ಈಗ ಒಂದು ವಾರ ಎಷ್ಟು ಬರ್ತದೆ ಇದು?
ಹಾಂ
ಒಂದು ವಾರ ಎಷ್ಟು ಎಷ್ಟು ರೂಪಾಯಿ ಬೀಳ್ತದೆ ನಿಮಗೆ ಇದು?
ಹ್ಞೂ, ಅಂದರೆ ಇದು ನಾವು ಒಂದು ವಾರ ಗಿರ ಲೆಕ್ಕ ಬರಲ್ಲ ಇದು.
ಹಾಂ,
ಹಾಂ, ನಮಗೆ ಅಂದರೆ ಇದು ಬರ್ತದೆ ಅಷ್ಟೇ.
ಅದು ಎಷ್ಟು ಬೀಳ್ಬೋದು ಒಂದು ವಾರ ಇದು ರೇಟು?
ಹಾಂ, ಒಂದು ಇನ್ನೂರು ಗ್ರಾಮ್ ಮುನ್ನೂರು ಗ್ರಾಮು ಈ ಥರ ಒಂದು ಕೆ ಜಿ ಒಂದು ಕೆ ಜಿ ಗಂಟೆ ಬರ್ಬೋದು.
ಒಂದು ಕೆ ಜಿ ಗಂಟೆ ಬರ್ತದೆ ಇದು.
ಹ್ಞೂ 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 ಒಂದು ಕೆ ಜಿ ಒಂದು ಕೆ ಜಿ ಮೇಲೆ ಬರ್ತದೆ ಒಟ್ಟಿನಲ್ಲಿ.
ಹಾಂ, ಅದು ಅದು ಎಷ್ಟು ರೇಟ್ ಬೀಳ್ಬೋದು ಅಂತ ಮಿನಿಮಮ್ ಒಂದು ವಾರ? ಒಂದು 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 ಕೆ ಜಿಗೆ ಎಷ್ಟು ರೇಟ್ ಬೀಳ್ಬೋದು ನಿಮಗೆ?
ಒಂದು ಕೆ ಜಿಗೆ ಅಂದರೆ ನಮ್ಗೆ ಒಂದು ಕೆ ಜಿ ಲೆಕ್ಕ ಬರಲ್ಲ ನಮಗೆ.
ಎಷ್ಟು ಬೀಳ್ಬೋದು ಅಂತ ಒಂದು?
ನಮಗೆ ನಮಗೇನಂದ್ರೆ ಎಕರೆ ಲೆಕ್ಕ, ಎಕ್ರೆಗೆ ಇಷ್ಟು ಕೆಡಿತೀವಿ ಅನ್ನೋದೊಂದು ಬ ಮಾತು ಇದು ನಮಗೆ.
ಹಾಂ ಹಾಂ, ಒಂದು ಎಕರೆಗೆ ಎಷ್ಟು ಲಾಭ ಸಿಗುತ್ತೆ ಇದರಲ್ಲಿ ಕಬ್ಬರ?
ಹ್ಞೂ, ಒಂದು ಎಕರೆಗೆ ನಮ್ಮ ಲೆಕ್ಕ.
ಎಷ್ಟು ಲಾಭ ಸಿಗುತ್ತೆ ಒಂದು ಎಕರೆಗೆ?
ಒಂದು ಎಕರೆಗೆ ನಮ್ಗೆ ಒಂದು ಎಂಬತ್ತು ಟನ್ನು ನೂರು ಟನ್ನು ಕೆಡಿತಾರೆ, ಎಂಬತ್ತು ಟನ್ನು ಕೆಡಿತಾರೆ.
ಹಾಂ ಹಾಂ ಹಾಂ
ಅದರಲ್ಲಿ ಏನಪ್ಪ ಅಂದ್ರೆ ನಮ್ಗೆ ಇದು ಆಳಿನ ಕಡೆ ಎಲ್ಲ ಖರ್ಚು ಕಳೆದು ಏನೋ ಒಂದು ಮಮ ಅಂದರೆ ಒಂದು ಒಂದು ಎಪ್ಪತ್ತು ಎಂಬತ್ತು ಸಾವಿರ ಉಳಿತದ ಅನ್ನೋ ಒಂದು ಲೆಕ್ಕಾಚಾರ.
ಹಾಂ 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 ಎಷ್ಟು ಎಕರೆ ಹಾಕಿರಿ ಹಾಕಿದ್ದೀರಾ?
ಆದರೆ ಎಲ್ಲ ಕಳೆದು ನಾನು ಹೇಳ್ತಾ ಇರೋದು.
ಹಾಂ, ಎಷ್ಟು ಎಕರೆ ಹಾಕಿದ್ದೀರಾ?
ನಾವು ಒಂದು ಎರಡು ಎಕರೆಗೆ ಹಾಕಿದ್ವಿ.
ಎರಡು ಎಕರೆ ಹಾಕಿ ನಡೀರಿ, ಅವ್ರನ್ನ ಮಾತಾಡ್ಸೋಣ.
ಹ್ಞೂ
ಹಾಂ ಹಾಂ ಹಾಂ, ರೆಕಾರ್ಡ್ ಆಗೈತೆ.
ಹ್ಞೂ ಹಾಂ ಆಯಿತಾ? ಎರಡಾಯ್ತು ಇದು. ಹಾಂ ಹಾಂ ಹಾಂ
ಹಾಂ, ಎಲ್ಲ ಕಬ್ಬುಗಳೆಲ್ಲ ಈ ಕಟಿಂಗ್ ಎಲ್ಲ ನೀವು ಮಾಡೋದಲ್ಲ?
ಹಾಂ, ಅವರು ಮಾಡೋದು ಕಟಿಂಗು.
ಹಾಂ, ಕಟಿಂಗ್ ಮಾಡೋಕ್ಕೆ ಬಳ್ಳಾರಿಂದ ಜನ ಬರ್ತಾರೆ.
ಹ್ಞೂ, ಅವ್ರು ಬರ್ತಾರೆ. ಹಾಂ
ಆ ಜನ ಕರ್ಸೋದು ಯಾರು?
ಹಾಂ, ಜನ ಕರ್ಸೋದು ಅಲ್ಲಿಂದ ಕಳಿಸ್ತಾರೆ.
ಹಾಂ,
ಹಾಂ, ಫ್ಯಾಕ್ಟ್ರಿ ಕಡೆಯಿಂದನೇ.
ಫ್ಯಾಕ್ಟ್ರಿ ಕಡೆಯಿಂದಾನೇ ಕರೆಸ್ತಾರೆ.
ಹ್ಞೂ, ಫ್ಯಾಕ್ಟ್ರಿ ಕಡೆಯಿಂದ ಕ ಹಾಂ, ಅವರು ದುಡ್ಡು ನಾವು ಕೊಟ್ಟಿರ್ತೀವಿ ಅಲ್ಲ,
ಅವ್ರಿಗೆಲ್ಲ ದುಡ್ಡು ಎಷ್ಟು ಕೊಟ್ಟಿರ್ತೀರ ನೀವು?
ಅಂದರೆ ಫ್ಯಾಕ್ಟ್ರಿಯವ್ರಿಗೆ ಮಾತಾಡಿರ್ತಾರೆ, ಫ್ಯಾಕ್ಟ್ರಿಯವ್ರಿಗೆ ಮಾತಾಡಿ ಅವ್ರನ್ನ ಕಳಿಸಿರ್ತಾರೆ.
ಹಾಂ ಹಾಂ,
ಅವ್ರಿಗೆ ಒಂದು ವಾರಕ್ಕೆ ಒಂದು ಮೈ ಪೇಮೆಂಟ್ ಮಾಡ್ತಾರೆ.
ಒಂದು ವಾರಕ್ಕೆ.
ಹಾಂ
ಸೊ ಅದೆಲ್ಲ ಅದು ಅಲ್ಲೇ ಕಟ್ಟಾಗ್ಬಿಡುತ್ತೆ, ನಿಮ್ಗೆ ಕೊಡೋದ್ರಲ್ಲೆಲ್ಲ ಕಟ್ಟಾಗಿ ಬರುತ್ತಾ?
ಹಾಂ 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 ಹ್ಞೂ ಹ್ಞೂ ಅಲ್ಲೇ ಅಲ್ಲೇ ಕಟ್ ಅಲ್ಲೇ ಅಲ್ಲೇ ಕಟ್ ಮಾಡ್ಕೊಂಡಿರ್ತಾರೆ.
ಫ್ಯಾಕ್ಟ್ರಿ ಅವರೇ ಕಟ್ ಮಾಡ್ತಾರೆ ಅದೆಲ್ಲ ಅಮೌಂಟು ಅಲ್ಲೇ ಕಟ್ ಮಾಡ್ಕೊಂಡು ನಿಮ್ಗೆ ಕೊಡೋದು.
ಹ್ಞೂ ಹ್ಞೂ, ನಾವು ಅಂದರೆ ನಮ್ಮ ಇದು ಸುಮ್ಮನೆ ರಾಜ್ಯ ಖುಷಿ,
ನೀವೇನು ಎಕ್ಸ್ಟ್ರಾ ಕೊಡಬೇಕಾ? ಹಾಂ
ನಮ್ಮ ರಾಜ್ಯ ಖುಷಿ,
ಹಾಂ
ನಮ್ಮ ಇದು ನಮ್ಮ ರಾಜ್ಯ ಖುಷಿ ಇದು.
ಹ್ಞೂ ಹಾಂ, ಬರ್ರಿ ಹೆಂಗೆ ಬಿಡೋದು.
ಹ್ಞೂ.
ನಿಮ್ಮದು ಯಾವ ಊರಣ್ಣ ನಿಮ್ಮದು?
ಬಳ್ಳಾರಿ.
ಬಳ್ಳಾರಿ.
ಹಾಂ,
ಸೊ ಈ ಕೆಲಸ ಇದೇನಾ ನಿಮ್ಮದು ರೆಗ್ಯುಲರ್ ಆಗಿ ಅಥವಾ ಬೇರೆ ಕೆಲಸ ಏನಾದ್ರು ಇರ್ತದ?
ಇದೇ ರೆಗ್ಯುಲರಿಗೆ.
ರೆಗ್ಯುಲರ್ ಆಗಿ ಎಲ್ಲೆಲ್ಲೆಲ್ಲ ಹೋಗಿ ಕಟ್ ಮಾಡ್ತೀರಾ?
ನಾವು ಎಲ್ಲ ಕಡೆ ಎಲ್ಲಿ ಬಿಡ್ತಾರೆ ಅಲ್ಲಿ ಕಟ್ ಮಾಡ್ತೀವಿ.
ಅಂದ್ರೆ ಯಾವ್ಯಾವ ಊರು ಸುತ್ತೀರಾ ಸುತ್ತಿದ್ದೀರಾ?
ನಾವು karnataka ದಲ್ಲಿ ಎಲ್ಲ ಫ್ಯಾಕ್ಟ್ರಿ ಕಡಿತೀವಿ.
ಹಾಂ ಹಾಂ
ಹ್ಮ್
ಸ್ವಂತ ಊರು ಬಳ್ಳಾರಿಲಿ ಹೊಸಪೇಟೆ.
ಬಳ್ಳಾರಿ, ಹೊಸಪೇಟೆ.
ಸೊ ಅಲ್ಲಿಂದ ರೆಗ್ಯುಲರ್ ಅಂದರೆ ಊರಲ್ಲಿ ಯಾವಾಗ ಉಳ್ಕೊಂತೀರ ನೀವು? ಎಲ್ಲ ಕಡೆ ಸುತ್ತಾ ಇದ್ರೆ?
ನಾಲ್ಕು ತಿಂಗಳು ಊರು, ಹೂ ಎಂಟು ತಿಂಗಳು ಇಲ್ಲಿ ಕಬ್ಬು ತೆರೆಯೋದು,
ಹಾಂ ಹಾಂ
ಇನ್ನ ಹೋಗೋದು ಊರಿನಲ್ಲಿ ನಾಲ್ಕು ತಿಂಗಳು ಇರೋದು, ಇನ್ನ ಬಂದ್ಬಿಡೋದು.
ಹಾಂ ಹಾಂ
ನಾಲ್ಕು ತಿಂಗಳಂದ್ರೆ ಯುಗಾದಿ ಟೈಮಲ್ಲಿ.
ಯುಗ ಯುಗಾದಿ ಟೈಮಲ್ಲಿ ಊರಲ್ಲಿ ಇರ್ತೀರಾ ನೀವು? ಹಾಂ. ಎಲ್ಲಿ ಮಚ್ಚು ತೋರಿಸಿ ನಿಮ್ದು ಹೆಂಗಿದೆ? ಒಳ್ಳೆ ಲಾಂಗ್ ಇದ್ದಂಗೆ ಇದೆಯಲ್ಲ ಮಚ್ಚು.
ಹಂಗೆ ಮತ್ತೆ ತೆರೆಯೋದು
ಹಾಂ, ಯಾಕೆ ಹಂಗಿರ್ಬೇಕು ನಿಮ್ಗೆ ಮಚ್ಚದು?
ಕಬ್ಬು ತೆರೆಯೋಕೆ.
ಹಾಂ, ಅಂದರೆ ಒಳಗಡೆ ಕೈ ಇಡೋಕ್ಕಾಗಲ್ಲ, ಲಾಂಗ್ ಇದ್ರೆ ಆರಾಮಾಗಿ ಹೊಡಿಬೋದು, ಇಲ್ಲಾಂದ್ರೆ ಕೊಯ್ಕೊಂಡು ಹೋಗ್ಬಿಡುತ್ತೆ ಕೈ.
ಹಾ ಹಾ ಹಾ
ಹಾಂ ಹಾಂ ಈಗ ಹಿಂಗೆ ಸುತ್ತಾ ಇದ್ರೆ ಮಕ್ಕಳಿಗೆಲ್ಲ ಎಜುಕೇಶನ್ ಹೆಂಗೆ?
ಎಜುಕೇಶನ್ ಹೋಗ್ತಾರಲ್ಲ.
ಊರು ಊರಲ್ಲಿ ಬಿಟ್ಟಿರ್ತೀರಲ್ಲ ಮಕ್ಕಳನ್ನ?
ಹ್ಞೂ.
ಅಂದ್ರೆ ರಜದಲ್ಲಿ ಮಾತ್ರ ಜೊತೆಲಿ ಬಿಡ್ಕೊಂತೀರಾ?
ಏ ಇಲ್ಲ, ಮಕ್ಕಳು ಇಲ್ಲಿ ಕರ್ಕೊಂಬಂದಿಲ್ಲ ಯಾವುದು.
ಹಾಂ
ಅಪ್ಪ ನಿಮ್ಮ
ನಾವು ಸಣ್ಣ ಮಕ್ಕಳು ಇರೋ ಕರ್ಕೊಂಬರ್ತಾರೆ.
ಓದ್ತದೆ ಎಲ್ಲ ಮಾತು, ನಾನು ಓದ್ತೀನಿ ಓದ್ತೀನಿ ಅಂತ ಅಂತ ಇರ್ತೀನಿ.
ಹಾಂ ಹಾಂ
ನಿಮ್ಮ
ನನ್ನ ಮಕ್ಕಳಿಲ್ಲ, ನನ್ನ ಮದ್ವೆನೇ ಆಗಿಲ್ಲ ಇನ್ನ.
ಹಾಂ ಇನ್ನೂ ಮದುವೆ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ,
ಹಾಂ ಹಾಂ ಹಾಂ
ಈ ಸರಿ ಆಗ್ಬೇಕು. ಹಾ
ಹೆಂಗೆ ಹೆಂಗ್ ಬರ್ತೀರಾ ಇಲ್ಲಿಗೆ? ಟ್ರಾವೆಲಿಂಗ್ ಎಲ್ಲ ಏನ್ರಲ್ಲಿ ಮಾಡ್ತೀರಾ?
ಹಾ
ಟ್ರಾವೆಲಿಂಗ್ ಎಲ್ಲ ಹೆಂಗ್ ಮಾಡ್ತೀರಾ?
ಟ್ಯಾಕ್ಟ್ರು, ಲಾರಿ ಬರೋದು.
ಹಾಂ ಹಾಂ ಲಾರಿ ಎತ್ಕೊಂಬಂದು ಒಂತಾಗೆ ಕ್ಯಾಂಪ್ ಹಾಕ್ಬಿಡ್ತೀರಾ?
ಹಾ
ಹಾಂ
ಕ್ಯಾಪ್ ಹಾಕೊಂಡು ಕಡಿಯೋದು.
ಹಾಂ ಎಲ್ಲಿ ಹಾಕಿದ್ದೀರಾ ಕ್ಯಾಂಪು?
ಸಿಲ್ಕಲ್ಪುರ.
ಸಿಲ್ಕ್ಪುರ ಹಾಕಿದ್ದೀರಾ? ಹಾಂ, ಅಲ್ಲಿ.
ಹ್ಮ್
ಹಾಂ, ಅಲ್ಲಿ ಒಂದ್ಸಲ ಬರ್ತೀನಿ ರೀ ಹೀಗೆ.
ಸಾಯಂಕಾಲ ಅಲ್ಲಿಗೆ ಬರ್ತೀನಿ ಅಂತಂದ್ರು.
ಹಾಂ
ಯಾ ಫುಲ್ ಕಷ್ಟ ಇದು.
ಹಾಂ
ನೀರ್ ನೀರ್ ಸೋರ್ತಾ ಹಂಗ.
ಹಾಂ ಬೆಳಗ್ಗೆಯಿಂದ ಸಂಜೆ ಗಂಟೆ ಹೊಡಿತಾನೇ ಇರಬೇಕು.
ಹ್ಮ್ ಸಂಜೆ ಗಂಟ ಇದೆ ಕಡಿಯೋದು, ಕಟ್ಟೋದು, ಲೋಡ್ ಮಾಡೋದು, ಬರೀ ಇದೆ ಕೆಲಸ.
ಹಾಂ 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 ಎಷ್ಟು ಎಷ್ಟು ಟನ್ನು ಹೊಡಿತೀರಾ ಒಂದು ದಿನದಲ್ಲಿ?
ಒಂದಿನದಲ್ಲಿ ಹದಿನೈದರಿಂದ ಹದಿನಾರು.
ಹಾಂ ಹಾಂ
ಹಾ
ಅದೇ ಅದೆಲ್ಲ ನಾನು ಹಂಗೆ ತಗೊಂಡೆ. ಇಲ್ಲಿ ಹೆಂಗಸರು ಎಲ್ಲ ಕೆಲಸ ಮಾಡ್ತಾರೆ? ಹಾಂ
ಮೈಕ್ಳಿದ್ರೆ ಮಕ್ಳಿದ್ರೆ ಅವರು ಸರಿಸಿರ್ತಾರೆ,
ಹಾಂ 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 ಹಾಂ
ಮಾಡ್ತಿರ್ತಾರೆ ಅವರು. ಏನ್ ಮಾಡ ಮತ್ತೆ ಓಟಿ ಆಯ್ತಲ್ಲ, ಏನ್ ಮಾಡೋದು ಹೇಳ?
ಹಾಂ ಹಾಂ
ಓಟಿ ಪಾಡ ಆಯ್ತಲ್ಲಪ್ಪ, ರೈತರು ಹೊಟ್ಟಿ ತುಂಬಬೇಕಲ್ಲ, ಹೆಂಗ್ ಹೊಟ್ಟಿ ತುಂಬೋದು?
ಹಾಂ ಹಾಂ
ಐದೈದು ಕೆಜಿ ಅಕ್ಕಿ ಕೊಡ್ತಾನೆ, ಎಷ್ಟು ಹಾಕೋದು?
ಹ್ಞೂ ಹಾಂ ಹಾಂ
ಕೊಡ್ತಾ ಇದಾರೆ ಮೂರು ಕೆಜಿ. ಹ್ಮ್, ಮೂರ್ ಕೆಜಿ ಅಕ್ಕಿ ಕೊಡ್ತಾನ.
ಏನ್ ಮಾಡೋಣ?
ಹಾಂ,
ನೂರ್ ಕೆಜಿ ಅಕ್ಕಿ ಕೊಡ್ತಾ ಇದ್ರಲ್ಲ, ಏನ್ ಮಾಡೋಣ?
ನಿಮ್ದು ಯಾವ್ದು ಯೂಟ್ಯೂಬ್ ಚಾನಲ್ ಯಾವುದು?
ನನ್ ಹೇಳ್ರಿ, ನಿಮ್ಮ ಹೆಸ್ರು ಹೇಳ್ರಿ.
ಹಾ ನೋಡೋ ಶಿವ, ನನ್ನ ಹೆಸರು ಮಂಜು ನಾಯಕ್,
ಯಾವ ಏನು ನಿಮ್ಮ ಹೆಸ್ರು ನಿಮ್ಮ ಹೆಸ್ರೇನು? ಹಾಂ, ನಿಮ್ಮದು ಊರು?
ಹಗರಿಬೊಮ್ಮಳೆ ತಾಲೂಕು.
ಹಾಂ, ಎಷ್ಟು ಎಷ್ಟು ಕೊಡ್ತಾರೆ ಇದರಲ್ಲಿ
ಏನ್ ಕೊಡ್ತಾ ಅಣ್ಣ? ಅದೇ ಮುನ್ನೂರು ನಾನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಏನ್ ಕೊಡ್ತಾ ಇದ್ದಾರೆ?
ಒಂದು ದಿನಕ್ಕ?
ಹಾಂ, ಒಂದಿನಕ್ಕೆ ನಾನ್ನೂರು, ಒಂದು ಟನ್ನಿಗೆ ನಾನ್ನೂರು.
ಒಂದು ದಿನಕ್ಕೆ ನಾನ್ನೂರಾ? ಒಂದು ಟನ್ನಿಗೆ ನಾನ್ನೂರು.
ಹಾಂ,
ಹಾಂ, ಒಂದು ಒಂದು ದಿನಕ್ಕೆ ಎಷ್ಟು ಟನ್ ಮಾಡಿತೀವ ನೀವು?
ಒಂದಿನಕ್ಕೆ ಒಂದೇ ಟನ್ ತೇರಿ ಅದು, ಒಂದೇ ಟನ್.
ಹಾಂ, ಒಂದೇ ಟನ್ನು.
ಹಾಂ,
ಓ
ಈ ಥರ ಇದ್ರೆ ಏನು ಕಡೆ ಅಣ್ಣ? ಒಂದೇ ಟನ್, ಒಂದೇ ಟನ್ ಕಡೆ ಅದು.
ಹಾಂ ಹಾಂ. ಮತ್ತೆ ಅಲ್ಲೇನು ಊರುಗಳಲ್ಲಿ ಕೆಲಸ ಇಲ್ವಾ?
ಇದೇ ಕೆಲಸ, ಮಳೆ ಇಲ್ಲ ಬೆಳೆ ಇಲ್ಲ, ಏನು ಕೆಲಸ ಆಯ್ತು ಇವಾಗ?
ಹಾಂ
ಮಳೆಯಲ್ಲಿ ಹೇಗಾಯ್ತು ಈ ವರ್ಷ? ಆಗಿಲ್ಲ ಮಳೆ.
ಹಾಂ
ಏನು ಕೆಲಸ ಇದ್ರಿ, ಏನೇ ಭೂಮಿ ಇದ್ರಿ ಏನಿಲ್ಲ, ಎಲ್ಲ ಖಾಲಿ ಒಣಗೋಗ್ಯಾವ.
ಹಾಂ. ನೀವು ಮಳೆ ಇದ್ರೆ ಅಲ್ಲೇ ಕೆಲಸ ಮಾಡ್ತೀರಾ?
ಮಾಡ್ತೀವಿ ಒಂದು ಮೂರು ನಾಲ್ಕು ತಿಂಗಳು ಮಾಡ್ತೀವಿ, ಮತ್ತೆ ಇನ್ನ ಇಲ್ಲೇ ಬರೋದು.
ಹಾಂ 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 ಹಾಂ.
ಕಮ್ಮಿ ಬೆಳೆ ಕಮ್ಮಿ.
ಬೆಳೆ ಕಮ್ಮಿ ಆ ಕಡೆ. ಏನು ಬೆಳಿತೀರಾ ಆ ಕಡೆ?
ಹ್ಞೂ ಸೂರ್ಯಕಾಂತಿ, ಕಡ್ಲಿ, ಶೇಂಗಾ ಶೇಂಗಾ ಜೋಳ, ಮೆಕ್ಕೆಜೋಳ ಅವೆಲ್ಲ ಬೆಳಿತೀವಿ.
ಹಾಂ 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 ಹಾಂ. ಈ
ಕಬ್ಬು ಬೆಳಿತೀವಿ, ಭತ್ತಾನೂ ಬೆಳಿತೀವಿ, ಎಲ್ಲ ಬೆಳಿತೀವಿ. ನೀರು ಇರ್ಬೇಕಲ್ಲ, ನೀರಿಲ್ಲ, ನೀರು ಕಮ್ಮಿ.
ಹಾಂ, ನೀರು ಕಮ್ಮಿ ಆ ಕಡೆ.
ಅದು ಕೊಡೋ ಅಕ್ಕಿನೂ ಹಾಳು ಮಾಡಿ ಹಾಕ್ಯಾರಲ್ಲ, ಇನ್ನೇನು ಇದೇ ಇದೇ ಕೆಲಸ ನಮ್ಗೆ ಫಿಕ್ಸ್.
ಹಾಂ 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 ಹಾಂ.
ಈಗ
ಏ ನಿಮ್ಮ ನಿಮ್ಮಲ್ಲಿ ಮ ಲಂಬ ಲಂಬಾಣಿ ಜನ ಜಾಸ್ತಿ ಅಲ್ವಾ?
ನಾವೆಲ್ಲ ಮಾಣಿಸ್.
ನೀವು ನೀವೇ ಲಂಬಾಣಿ ಇಡ್ತಾ ನೀವು?
ಹಾಂ ಹಾಂ.
ಹಾಂ
ಬೆಳಗ್ಗೆನೆ ಬಂದ್ರಲ್ಲ ನೀವಲ್ಲ, ಬೆಳಗ್ಗೆ ಬಂದಿದ್ದು ನೀವು.
ಹಾಂ ಹಾಂ, ನಾನೇ ಬಂದಿದ್ದು, ರಾಜಣ್ಣನ ಹುಡ್ಕೊಂಬಂದೆ ಆವಾಗಲೇ, ಮಾತಾಡ್ಸೋಣ ಅಂತ ಬಂದೆ. ಈ ಕಪ್ ತಿಂದರೆ ನೆಗಡಿ ಬರಲ್ಲ.
ನೆಗಡಿ ಬರಲ್ಲ, ಸ್ವೀಟಾಗೂ ಇರುತ್ತೆ ಅದು ಕಬ್ಬು.
ಹಾಂ ಹಾಂ. ಒಂದು ಒಂದೆರಡು ದಿನ ಇಟ್ಬಿಟ್ಟು ತಿನ್ಬೋದಾ?
ಎರಡು ದಿನ ಅಲ್ಲ, ಒಂದು ವಾರ ಇಟ್ಟಿದ್ರು ತಿಂದ್ರೆ ಏನಾಗಲ್ಲ ಅದು.
ಹಾಂ,
ಈ ತರ ಇದ್ರೆ ನೆಗಡಿ ಬಿಡ್ತದೆ. ಈ ತರ.
ಆ ಥರ ಇದ್ರೆ ನೆಗಡಿ ಹೋಗ್ಬಿಡುತ್ತಾ? ಹ್ಞೂ. ನೋಡಿ, ಈ ಥರ ಇರ್ಬೇಕು ಕಬ್ಬು ತಿನ್ಬೇಕಂದ್ರೆ. ಈ ಕಬ್ಬು ತಿಂದರೆ ನೆಗಡಿ ಬರಲ್ಲಂತೆ.
ಹಾಂ, ಇದು ಇದು ಚೆನ್ನಾಗಿರುತ್ತೆ ಕಬ್ಬು ಇದು.
ಹಾಂ
ಆದರೆ ಇದು ಫೈ ಫೈನಾಗಿರುತ್ತೆ, ಚೆನ್ನಾಗಿ ರಸ ಇರುತ್ತೆ.
ಹಾಂ. ಇದು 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 ತಿನ್ಬೇಕು ಕಬ್ಬು.
ಹಾಂ, ಇದು ತಿಂದರೆ ಚೆನ್ನಾಗಿರುತ್ತೆ.
ಸೊ ಎಳೆದು ಕಿತ್ಕೊಂಡ್ಬಿಟ್ರೆ ಏನು ಅಂಥ ಟೇಸ್ಟ್ ಇರಲ್ಲ, ರುಚಿ ಇರಲ್ಲ.
ಹಾಂ ಹಾಂ, ಎಳೆದು ಅಂದರೆ ನೆಗಡಿ ಬರುತ್ತೆ, ನೆಗಡಿ ಕೆಮ್ಮು ಇವೆಲ್ಲ ಬರ್ತದೆ.
ಹಾಂ ಹಾಂ
ಅದರಿಂದ ಅದನ್ನು ತಿನ್ನಲ್ಲ.
ಹಾಂ ಹಾಂ
ಇದಾದರೆ ಚೆನ್ನಾಗಿರುತ್ತೆ ಇದು. ನೆಗಡಿ ಗಿಗಡಿ ಏನೂ ಬರಲ್ಲ ಇದರಲ್ಲಿ.
ಹಾಂ. ಈ ಕ ಈಗ ಇದಕ್ಕೆಲ್ಲ ಹಾಕ್ತಾರಲ್ಲ ಜ್ಯೂಸ್ಗೆಲ್ಲ, ಕಬ್ಬಿನ ಜ್ಯೂಸ್ಗೆ, ಅದಕ್ಕೂ ಇದೇ ಥರದ್ದು ತಾನೇ ತಗೊಂಡೋಗೋದು?
ಹಾಂ ಅಲ್ಲಿ ಹಾಂ ಹಾಂ ಹ್ಞೂ, ಇದು ಇದು ಎಲ್ಲ ಮಿಕ್ಸಿಂಗ್ ಹಾಕಿರ್ತಾರೆ ಅನ್ನೋದು ಅದಕ್ಕೆ.
ಹಾಂ ಹಾಂ ಹಾಂ.
ಅಂದ್ರೆ ಅದಕ್ಕೆ ಎರಡು ಮಿಕ್ಸಿಂಗ್ ಇರುತ್ತೆ ಆವಾಗ.
ಅದು ಅದೇನು ಪರ್ಫೆಕ್ಟ್ ಇರಲ್ಲ, ಎಲ್ಲ ಮಿಕ್ಸಿಂಗ್ ಆಗ್ಬಿಟ್ಟಿರ್ತದೆ.
ಹಾಂ ಹಾಂ, ಪರ್ಫೆಕ್ಟ್ ಇರಲ್ಲ, ಎರಡು ಮಿಕ್ಸಿಂಗ್ ಇರ್ತಾವೆ.
ಹಾಂ, ಅದಕ್ಕೆ ಒಂದೊಂದು ಟೈಮ್ ನೆಗಡಿನೂ ಬಂದ್ಬಿಡ್ತದೆ ಅದರಲ್ಲಿ,
ಹ್ಞೂ, ಅದು ಕುಡಿದ್ರೆ ಒಂದೊಂದು ಟೈಮಲ್ಲಿ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ ಅದು.
ಹ್ಞೂ.
ಹಾಂ.
ಇದು ಕಬ್ಬು ನೀವು ಮತ್ತೆ ಹಾಕಿದಾರಲ್ಲ, ಅದೇನು ಇಂಥ ತಿಂಗಳೇ ಅಂತೇನಿಲ್ಲ ಕಬ್ಬು?
ಹಾಂ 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 ಹಾಕ್ಬೋದು. ಅದು ಯಾವ ಈ ಟೈಮಲ್ಲಿ ಅದು ಹಾಕ್ಬೋದು.
ಹಾಂ
ಈ ನಿನ್ನ ದೇವಳಿಗೆ ಗಂಟು ನಿನ್ನ ದೇವಳಿಗೆ ಗಂಟು ಹಾಕ್ಬೋದು.
ಹಾಂ
ದೇವಳಿಗೆ ಟೈಮ್ಗೆ ಏನಪ್ಪ ಅಂದ್ರೆ ವಡ ಬರ್ತದೆ ಮೇಲ್ಗಡೆ, ಸುಲಂಗಿ ಕಡಿತ ಅಂತಾರಲ್ಲ, ಬೆಳಿ ಒಂಥರ ಬೆಳ್ಳಗೆ ಬರ್ತದೆ ಆ ಮೂತಿ.
ಹಾಂ ಹ್ಞೂ ಹಾಂ ಹಾಂ.
ಅದು ಬಂದಾಗ ಅದು ಸೂಲಂಗಿ ಬಂದರೆ ಟನ್ನೇಜ್ ಬರಲ್ಲ ಅಂತ.
ಹೂವು ಬಂದ್ಬಿಟ್ರೆ ಹಾಂ ಇದು ಬರಲ್ಲ ಅಂತ.
ಹ್ಞೂ ಅದು ಬೆಳೆ ಎಲ್ಲ ಮುಂದಕ್ಕೆ. ಆಮೇಲೆ ಗೌರಿ ಕಬ್ಬು ಅಂದರೆ ಗೌರಿ ಗಂಟ ದೀಪಾವಳಿ ಗಂಟುವೆ ಎಷ್ಟು ನಿಗರ್ಕೊತ್ತೆ ಜಾಸ್ತಿಯಾಗಿ.
ಹಾಂ ಹಾಂ.
ಜೂನ್ ಜುಲೈಲಿ ಹಾಕ್ಬಿಡ್ಬೇಕು ಕಬ್ಬನ್ನ.
ಹೋ, ಜೂನ್ ಜುಲೈಲಿ ಕಬ್ಬು ಹಾಕ್ಬೇಕಾ?
ಹ್ಞೂ
ಜೂನ್ ಜುಲೈಗೆ ಹಾಕಿದ್ರೆ ಎಷ್ಟು ತಿಂಗ್ಳಿಗೆ ಬರ್ತದೆ ಕಬ್ಬು?
ಜೂನ್ ಜುಲೈನಲ್ಲಿ ಹಾಕಿದ್ರೆ ಆದರೆ ಹನ್ನೆ ಹನ್ನೆರಡು ತಿಂಗ ಸರಿ.
ಹಾಂ
ಇವ್ರು ತೆರೆಯೋದು ಹದಿಮೂರು ಹದಿನಾಲ್ಕು ಈ ರೀತಿ ಹೋಗುತ್ತೆ.
ಹ್ಞೂ ಹಾಂ
ಇವ್ರು ತೆರೆಯೋದು ಹದಿಮೂರು ಹದಿನಾಲ್ಕು ತಿಂಗ ಆಗುತ್ತೆ. ಅಲ್ಲಿ ಫ್ಯಾಕ್ಟ್ರಿಯವ್ರಿಗೆ ಲಾಭ,
ಹಾಂ
ಫ್ಯಾಕ್ಟ್ರಿಯವ್ರಿಗೆ ಲಾಭ. ಇದು ಇವ್ರಿಗೂ ಲಾಭ ಇಲ್ಲ, ನಮಗೂ ಲಾಭ ಇಲ್ಲ, ಅದು ಅವ್ರಿಗೆ ಲಾಭ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವ್ರಿಗೆ ಅವಳಿ ಇದು ಅದೇನು ಇನ್ನೊಂದು ಏನು ಯಾವ ಹೇಳ್ತಾರಕ್ಕಪ್ಪ ಅದ
ಹ್ಞೂ
ಒಂದು ಮಷ್ಟಿ ಅಂತ ಬರ್ತದೆ.
ಹ್ಞೂ ಹಾಂ ಹಾಂ
ಮಷ್ಟಿ ಒಂದು ಇದು ಒಂದು ಸಕ್ಕರೆ ಒಂದು ಒಂದು ಒಂಥರ ಪೌಡ್ರ್ ಬರ್ತದೆ ಅದರಲ್ಲಿ.
ಹ್ಞೂ ಹಾಂ ಹಾಂ.
ಅದು ನಾನಾ ಥರ ಇರ್ತವೆ ಅದರಲ್ಲಿ.
ಓ, ಇದರಲ್ಲೇ ಕಬ್ಬಲ್ಲೇ ಬೇರೆ ಬೇರೆ ಇದು ಮಾಡ್ತಾರೆ.
ಹ್ಞೂ ನಾಲ್ಕು ನಾಲ್ಕು ಥರ ಇರ್ತವಂತ ಅದರಲ್ಲಿ.
ಹಾಂ
ಅದರಿಂದ ಅವ್ರಿಗೆ ಲಾಭ ಅಂತ.
ಹ್ಞೂ ಬೆಲ್ಲ ಮಾಡ್ತಾರೆ, ಸಕ್ಕರೆ ಮಾಡ್ತಾರೆ.
ಹ್ಞೂ ಬೆ ಬೆಲ್ಲ ಸಕ್ಕರೆ ಸಕ್ಕರೆ ಮಾಡೋದೇ ಫ್ಯಾಕ್ಟ್ರಿ, ಬೆಲ್ಲ ಮಾಡೋದು ನಮ್ಮ ರೈತರುಗಳೇ ಆಡಿಸ್ತಾರೆ, ಅದನ್ನು ಮಾಡ್ತಾರೆ.
ಹಾಂ ಹಾಂ. ಅಲ್ಲಿ ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಬೆಲ್ಲ ಮಾಡೋಕೆ ಹೋಗಲ್ಲ.
ಅಲ್ಲಿ ಬೆಲ್ಲ ಮಾಡಲ್ಲ, ಬೆಲ್ಲ ಮಾಡಲ್ಲ.
ಹಾಂ ಹಾಂ.
ಇವ್ರು ಮಾತ್ರ ಇದು ಮಾಡ್ತಿರ್ತಾರೆ.
ಕರೆಂಟ್ ಅಲ್ಲೇ ತಯಾರು ಮಾಡ್ಕೊಂತೀರಲ್ಲ ಫ್ಯಾಕ್ಟ್ರಿನಾಗೆ?
ಹ್ಞೂ ಮಾಡ್ಬೋದು, ಮಾಡ್ತಾರೆ.
ಹಾಂ, ಕಬ್ಬಿಂದನೇ.
ಹಾಂ ಹಾಂ ಮಾಡ್ತಿರ್ತಾರೆ ಮಾಡ್ತಾರೆ
ಹ್ಞೂ. ಇವಾಗ ಇವಾಗ ಮತ್ತೆ ಇವಾಗ ಇವಾಗ ಹಾಕಿರಲ್ಲ, ಇದು ತಿಂಗಳು ಬೇರೆ ಆಯ್ತಲ್ಲ ಇದು?
ಇವಾಗ ಇದು ಈಗ ಹಾಕ್ರಲ್ವಾ, ಇದು ಆಗ ಸರಿ ಐತಲ್ಲ.
ಹ್ಞೂ.
ಈಗ ಜೂನಲ್ಲಿ ಹಾಕ ಇದು ತಡ ಅದ್ಯಾಕ ಇಲ್ಲ ಮೂರು ತಿಂಗಳಾಯಿತು ಅಂದರೆ ಯಾವ ಟೈಮಲ್ಲಿ ಅಂದ್ರೆ ಜೂನ್ ಜುಲೈ
ಜೂನಲ್ಲಿ ಹಾಕಿದ್ದಾರೆ ಈಗ? ಹ್ಞೂ ಹಾಂ
ಜುಲೈ ಆಗಸ್ಟು ಸೆಪ್ಟೆಂಬರ್ ಅಲ್ವಾ ಇವಾಗ, ಸೆಪ್ಟೆಂಬರು ಅಕ್ಟೋಬರು ನಾಲ್ಕು ತಿಂಗಳು ಆಗದ ಒಟ್ಟಲ್ಲಿ.
ಹಾಂ ಹಾಂ ಹಾಂ. ನಾಲ್ಕು ತಿಂಗಳಾಗೈತಿದು.
ಹ್ಞೂ ನಾಲ್ಕು ತಿಂಗಳಾಗದೆ ಆ ಕಬ್ಬು ನೋಡ್ದಲ್ಲಿ ಗೊತ್ತಾಯ್ತು.
ಹಾಂ
ನಾಲ್ಕು ತಿಂಗಳು ಈ ಕಬ್ಬು ಹಾಕವ್ರ, ಈಗ ಆರಾಮಾಗಿ ಕಬ್ಬು ಇದು ಮಾಡ್ತಾರೆ.
ಹ್ಞೂ
ಬರೋ ಇದಕ್ಕೆ ಜೂನ್ ಜುಲೈನಲ್ಲಿ ಕಟಿಂಗ್ ಆಗುತ್ತೆ.
ಹಾಂ. ಇದು ಲಾಸ್ಟ್ ಟೈಮ್ ಹಾಕಿರಲಿಲ್ಲ ಅನ್ಸುತ್ತಲ್ಲ ಇದು?
ಹಾಂ ಹಾಂ ಹಾಂ
ಹ್ಞೂ, ಅದಕ್ಕೆ ಲೇಟ ಹಾಕಿದ್ದಲ್ಲ, ಇಲ್ಲಾಂದ್ರೆ ಇಷ್ಟೊತ್ತು ಕಡಿತಾರ ನೀವು.
ಹಾಂ ಇವಾಗ ಹಾಕ ಹ್ಞೂ ಇವಾಗ ಕಟಿಂಗ್ ಬಂದ್ಬಿಡುತ್ತೆ ಈ ಟೈಮ್.
ಹ್ಞೂ.
ನಾವು ಮುಂದೆ ಬರಬೇಕಾದ್ರೂ ಇದು ಕಟ್ಟಿಂಗ್ ಆಗಿರುತ್ತೆ.
ಹಾಂ
ಇದು ನಾವು ಇದು ಬಿಟ್ರು ಆಮೇಲೆ ಇದು ಕಟ್ಟಿಂಗ್ ಕೊಡೋದು ಎರಡನೇ ಸಾರಿಗೆ.
ಹ್ಞೂ ಹ್ಞೂ
ಇದು ಮುಂದಕ್ಕೆ ಹೊಂಟೈತೆ ಅವಾಗ ಡಿಸೆಂಬರ್ಗೇನೋ ಹೋಗುತ್ತೆ.
ಹ್ಞೂ ಹ್ಞೂ ನೀರೆಲ್ಲ ಹೆಂಗಿದಕ್ಕ?
ನೀರು ಅಂದರೆ ಮಾಮೂಲಿ ಕಾವಲಿ ನೀರಿದ್ರೆ ಕಾವಲಿ ನೀರು ಕಟ್ತಾರೆ, ಪಂಪ್ ಸೆಟ್ ನೀರಲ್ಲೇ ಕಟ್ಟೋದು.
ಕಾಲುವೆ ನೀರು ಸಿಗ್ತದ ಇದಕ್ಕ? ಹಾಂ ಹ್ಞೂ
ಇವಕ್ಕೆಲ್ಲ ನೋಡಿ ಪಂಪ್ ಸೆಟ್ ನೀರುಗಳಿಗೆ ಇವನ್ನೆಲ್ಲ ಮಾಡಿರೋದು ಅದೆಲ್ಲವ.
ಹಾಂ.
ಕಾವಲಿ ನೀರಿದ್ರೆ ಕಾವಲಿ ನೀರು ಬಂದಾಗ ಕಾವಲಿ ನೀರು ಕಟ್ಕೋತಾರೆ.
ಓ, ಈಗ ಈ ಕಾಲುವೆ ನೀರು ಬರೋ ಜಾಗನಾ?
ಹ್ಞೂ, ಇದು ಕಾವಲಿ ನೀರಿದು.
ಹಾಂ, ಇವಾಗ ಸ್ಟಾಪ್ ಆಗ್ಬಿಟ್ಟಿದೆ.
ಹ್ಞೂ, ಸ್ಟಾಪ್ ಆಗಿದೆ. ಈಗ ಬಿಡ್ತಾ ಇಲ್ಲ ಯಾರನ್ನು, ಈಗ ಬಿಟ್ಟಿಲ್ಲ ಇದಕ್ಕೆ.
ಕಾಲುವೆ ನೀರು ಬಿಡ್ತಲ್ಲ ಇವಾಗ. ಅದೇ ಸ್ವಲ್ಪ ಸ್ವಲ್ಪ ಗೊತ್ತಾಯ್ತಲ್ಲ ನೀರದು.
ಅಲ್ಲಿ ಬರ್ತಾ ಇದೆ, ಅಲ್ಲಿ ಬರ್ತದ.
ಹಾಂ ಹಾಂ
ಇಲ್ಲಿಗ ಇನ್ನು ತಂದಿಲ್ಲ ಇವರು.
ಹಾಂ. ಏನು ಕೈ ಕಬ್ಬು ತಿಂತಿದ್ರೆ ಕೈಯೆಲ್ಲ ಬಂಕ ಆಗ್ಬಿಡ್ತದೆ, ಬಲೆ ಅಂಟು.
ಅಂಟು ಹಾಂ ಅಂಟು ಅಂಟು
ಹ್ಞೂ.
ಬಟ್ಟೆಗೆಲ್ಲ ಮೆಸ್ಗತ್ತ ಕವಿನಿದು, ಬಟ್ಟೆಗೆಲ್ಲ ಮೆಸ್ಗತ್ತ ಹಿಂದಕ್ಕೆ ಹಾಕಬೇಡ ಹಂಗೆಲ್ಲ.
ಹಾಂ, ಹೌದಾ?
ಹ್ಞೂ, ಬಟ್ಟೆಗೆಲ್ಲ ಮೆಸ್ಗತ್ತ.
ನೀವು ಹೊರೆ ಕಟ್ತಾರದು ಹಿಂಗೆ?
ಕರೆಕ್ಟ್ ಅದು ಮನೆಗೆ ಐತೆ. ನಾನು ಆರು ಆರೂವರೆಗೆ ಹೋಗ್ತೀನಿ ಮನೆಗೆ, ಈಗ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ. ಅದನ್ನೇ ಕಟ್ ಮಾಡಿ ಅದರಲ್ಲೇ ಕಟ್ಟಬೇಕು ಹೊರೆ.
ಸರಿ, ಅವಾಗ ಹಾಕ್ತೀನಿ ತಗೋ. ಇಲ್ಲ, ಒಂದು ನಂಬರ್ ಕೊಡ್ತೀನಿ, ಈ ನಂಬರಿಗೆ ಫೋನ್ ಮಾಡ್ರಿ, ಅವ್ರು ಹಾಕ್ತಾರೆ.
ಹ್ಞೂ.
ಆ ಧರ್ಮನಾಯಕ್ ಅಂತೇಳಿ ಗೊತ್ತಲ್ಲ ನಿಮಗೆ? ಸರಿ, ಅವ್ರ ನಂಬರ್ ಕೊಡ್ತೀನಿ, ಅವ್ರು ಇಲ್ಲಿ ಫೋನ್ ಮಾಡೋ ಹಾಕ್ತಾರೆ ಅವರು. ಎಪ್ಪತ್ತೊಂಬತ್ತು ಎಪ್ಪತ್ತೈದು ಅರವತ್ನಾಲ್ಕು.
ಹಾಂ, ಊರಿಗೆ.
ಹಲೋ, ಫೋನ್ ತೆಗಿತಿಲ್ವಾ? ನನಗೆ ಲೈನ್ ಇರಲಿಲ್ಲ, ನಮ್ಮ ನಾನು ಮಾಡ್ತೀನಿ.
ಹ್ಞೂ.
ಅಲ್ಲೇ ಹೋಗ್ರಿ, ಅವ್ರ ತಾವ ಮಾತಾಡ್ತಾರೆ.
ಕಬ್ಬು, ತೆಂಗಿನ ಮರ.
ಹ್ಞೂ
ಕಬ್ಬಿನ ನಡ ಮಧ್ಯೆ ತೆಂಗಿನ ಮರ ಹಾಕ್ಬಿಡ್ತೀರಲ್ಲ ಜಾಸ್ತಿ?
ಹ್ಞೂ, ತೆಂಗಿನ ಮರ ಇದ್ದರೆ ಸ್ವಲ್ಪ ಸರಾಗ ಅಂತ ಅಷ್ಟೆ.
ಹಾಂ ಹಾಂ.
ಅಂದರೆ ಮನೆ ಕಾಯಿ ಆಗುತ್ತೆ ಅಂತ ಅಲ್ವೇ ಹೇಳು?
ಹ್ಞೂ ಹ್ಞೂ ಹಾಂ.
ಮನೆಗೆ ಕಾಯಿ.
ಎಲ್ಲ ಬಿದ್ದೋದಂಗೆ ಐತೆ ಇದು. ಅದ್ರದ್ದು ಇದ್ರ ಒಳಗಡೆ ಮಾತ್ರ ಕಬ್ಬು ಒಳ್ಳೆ ಚೆನ್ನಾಗಿರ್ತದೆ.
ಹ್ಞೂ, ದಂಡೆಲ್ಲ ಅಷ್ಟೇ ಇದು ಹತ್ತಿರದಲ್ಲಿ ಹಂಗಿರ್ತೈತೆ, ಒಳಗಡೆ ಚೆನ್ನಾಗಿರುತ್ತೆ.
ಹಾಂ ಹಾಂ. ಬಿಳಿ ಓಡ್ ಬರ್ತಾವನ ಸೆಕ್ಯೂರಿಟಿ ಕೊಡಕ. ಓಯ್ ಹೊಯ್, ಹೋಗಿ ನಡಿ ನಡಿ. ಅವ್ನು ಸೆಕ್ಯೂರಿಟಿ ಕೊಡಕ್ಕೆ ಬರೋದು. ನಡಿ ನಡಿ, ನೀನು ಮೊದಲು ಕೋಲ್ ಎತ್ಕಂತೀನಿ ನಡಿಯಲ್ಲಿ.
ಕಡ್ಡಿ ಕಡ್ಡಿ ಹತ್ತೈತೆ.
ಹಾಂ, ನಡಿಯ, ಕೋಲ್ ಎತ್ಕಂತಿ.
ಹೌದು.